ಅಪ್ಪ, ಅಕ್ಕ ಯಾಕ ಫೋನ್ ಹಚ್ಲಾರಕ್ಕೆ ಅಂತಕಿ ಇವತ್ತು ಅರ್ಜೆಂಟ್ ಜಲ್ದಿ ಬಾ ಮನೆಗೆ ಅಂತ ಹೇಳಿ ಫೋನ್ ಹಚ್ಚಳಕಿ.
ಹ್ಮ್
ಯಾಕೇನ?
ಹೌದೇನ? ಅಲ್ಲಿ ಹೋಗಾರ ಹೋಗಿ ನೋಡು ನಡಿವ.
ಹಾ, ಎದಕ್ಕೇನ ಒಟ್ಟ ಹಚ್ಚಿದ್ರ ಫೋನ್ ಎತ್ತಂಗಿಲ್ಲ, ಮಾತಾಡಂಗಿಲ್ಲ. ಇವತ್ತು ಅರ್ಜೆಂಟ್ ಬಾವಾ ಮನೆಗೆ ಅಂತ ಫೋನ್ ಹಚ್ಚಳಕಿ.
ನನಗೇನು ಗುರ್ತು, ನಾ ಅವ್ರ ಮನ್ಯಾಗ ಇರ್ತೇನೆ, ನಮ್ಮ ಮನ್ಯಾಗ ಇರ್ತೀನಿ.
ನಿಂಗೆ ಹಚ್ಚಂಗಿಲ್ಲ ನಾಕಿ ಫೋನ?
ನನಗೆ ಯಾಕೆ ಹಚ್ಚಾಳ, ನಿನ್ಗೆ ಹಚ್ಚಾಳಕಿ ಫೋನು? ಹೋಗೋಣ ಬಾ. ಯಾಕ ಫೋನ್ ಹಚ್ಚಾಳ ಫೋನ್ ಹಚ್ಚಾಳ ಅನ್ನತ್ತಿ ನೋಡಿ ಅದು.
ಅಕ್ಕ ಅಕ್ಕ
ಬಾರವಾ, ದಾಟ್ ಬಾ. ಅಪ್ಪನು ಬಂದ. ಬಾಯಪ್ಪ, ಕುಂಡ್ರ ಕುರ್ಚಿ ಮೇಲೆ.
ಕುಂದ್ರ.
ಏನು ಅರ್ಜೆಂಟ್ ಫೋನ್ ಹಚ್ಚಿದ್ದೆ ಅಂತ?
ಅದ್ ಸರಿ, ಯಾಕೋ ಆರಾಮಿಲ್ದಂಗ ಆಗೈತಪ್ಪ, ಏನು ಮಾಡಾಕ ಆಗವತ್ತ, ಕುಂಡ್ರಾಕ ಆಗವತ್ತ.
ಯಾಕವಾ, ಏನಾಗೈತಿ?
ಯಾಕೋ ಗೊತ್ತಿಲ್ಲ, ಕೈಯಾಕೆಲ್ಲ ಸೋತ್ ಬಂದಂಗ ಆಗತ್ತಾವ.
ಯಾಕವಾ ದವಾಖಾನೆ ತೋರಿಸಿ ಇಲ್ಲ?
ಹೋಗ್ಬೇಕು ನಿಮ್ಮ ಮಾವನ್ ಕರ್ಕೊಂಡ್ ಹೋಗ್ ಬರ್ಬೇಕು.
ಹಾ, ಭಾಳ ಆರಾಮಿಲ್ಲ.
ಏನಿಲ್ಲ, ನಿಮ್ಮ ಅಕ್ಕಾಗ ಒಂದ್ ಸ್ವಲ್ಪ ಸುಸ್ತಾಗೈತಿ, ಮನ್ಯಾಗಿನ ಕೆಲಸ ಹೆಚ್ಚಿಗೆ ಆಕೈತಲ್ಲ ಅದಕ್ಕೆ.
ಹಾ, ಊಟ ಗೀಟ ಕರೆಕ್ಟ್ ಮಾಡತ್ತಿಲ್ಲಕ್ಕ ನೀನ?
ಮಾಡ್ತೇನೆ ತಗೋ, ಮಾಡ್ತೇನೆ. ಇನ್ನ ನೀ ಬಂದಿಲ್ಲ ಯಪ್ಪಕ್ಕೆ, ಇನ್ನೊಂದು 15-20 ದಿನ ಬಿಟ್ಟು ಹೋಗಿ ನೋಡ್ ನೀ.
ಹ್ಮ್
ಹಾ, ಯಾಕಂದ್ರ ನನಗೂ ಆರಾಮಿಲ್ದಂಗ ಆಗೈತಿ. ಒಂದ್ 15-20 ದಿನ ಬಿಟ್ಟು ಹೋಗ, ಆಮೇಲೆ ನಾ ಕಳಿಸ್ಕೊಡ್ತೇನೆ ಆಕಿನ್. ಏನ ಚಾ ಮಾಡ್ಕೊಂಬ ಒಂದಿಟ್ಟು ಹೋಗಿ.
ಚಾ ಮಾಡ್ಕೊಂಡ್.
ಅಲ್ಲಿ ಚಾ ಪುಡಿ ಸಕ್ಕರೆ ಎಲ್ಲಿ ನೋಡ್ಕೊಡ್ಬೇಕು ಹೇಳ್ರಿ, ಇಲ್ಲೇ ಇಲ್ಲೇ ಅಂತೀವಿ.
ಏ ಲಕ್ಕಿ, ಆ ಡಬ್ರಿ ಅಲ್ಲ, ಈ ಡಬ್ರಿ ತಗೋ.
ಮಾವ, ಲಕ್ಕಿ ಅಲ್ಲ ಲಕ್ಷ್ಮಿ ನನ್ನ ಹೆಸರ, ಪೂರ್ತಿ ಹೆಸರು ಹಿಡಿದ್ ಕರಿ ಮಾಮ.
ಅಲ್ಲ, ನೀ ನನ್ ಮುದ್ದಿನ ಸೊಸೆ ಅಲ್ಲ, ಅದಕ್ಕೆ ನಾ ನನ್ಗೆ ಹೆಂಗೆ ಇಷ್ಟ ಆಕೈತಿ ಹಂಗೆ ಕರೀತೀನಿ. ಏನೋ ನಿಮ್ಮ ಅಕ್ಕಾಗ ಒಂದ್ ಸ್ವಲ್ಪ ಜ್ವರ ಬಂದದ ಅಷ್ಟೇ. ಈಗ ನೀ ಬಂದಲ್ಲ, ಒಂದ್ ತಿಂಗಳು ಇದ್ ಬಿಡಿ ಇಲ್ಲಿ.
ಹ್ಮ್, ಇರ್ತೇನ್ರಿ. ಮನ್ಯಾಗೂ ಕೆಲ್ಸ ಐತಲ್ಲಿ, ಮತ್ತೆ ಇಲ್ಲಿದ್ದೆ ಅಂದ್ರ ಒಂದ್ ತಿಂಗಳ.
ಅಲ್ಲಿ ಮಾಡ್ಕೊಂತಾರ ಬಿಡಿ, ಇಲ್ಲಿ ಯಾರ ಇಲ್ಲ ನಿಮ್ಮ ಅಕ್ಕನ್ ಕೂಡ ಅದಕ್ಕೆ.
ಆಯ್ತ್ರಿ ಮಾವಾರ.
ಅಯ್ಯೋ, ಬ್ಯಾಸರ ಬಂದ್ಬಿಟ್ಟೈತಿ ನೋಡಪ್ಪ ನಿನಗರ.
ಅಕ್ಕ
ನಿಮ್ಮ ಮಾವ ಕೊಡುವ, ನಿಮ್ಮ ಮಾವ ಮಂದ್ ಕುಡ್ಲಿ.
ತೋರಿ ಮಾವಾರ, ಅಲ್ಲಿ ಒಳಗೈತಿ ತಗೋತೀನ್ರಿ.
ಮತ್ ನಿನಗ ಇಲ್ಲ, ಮತ್ ಮೂರ ಕಪ್ ಇದ್ದೀವಲ್ಲ, ಆಕಿಗೆ ಚಾ ಅಂತ ಕೇಳಿದೆ.
ಅಕ್ಕಿದ ಅಕ್ಕಿ ಹಾಕೊಳಕ ಗೊತ್ತೈತಿ, ನೀ ಏನ್ ಹೊಸ್ದಾಗಿ ನಿನಗ ನಿನಗಂತ ಕೇಳ್ಬೇಡ.
ಏ ಹಂಗಲ್ಲ, ನೀ ಮಾತ್ ಮಾತಿಗೆ ಎದಕ್ಕೆ ಸಿಟ್ಟಾಕಿ?
ಸಿಟ್ ನಾ ಆಗಿಲ್ಲ, ಈಗ ಹೇಳಾಕತ್ತೇನ್ ನಿನಗ.
ಈಗ ಸುಮ್ಮನೆ ನಿಮ್ಮ ಅಪ್ಪರ ಅದ್ರ ಮೊದ್ಲು.
ಕುಡಿಪ ಚಾ.
ಯಾಕೆ ನೀನ್ ಮಡ್ಚಕ್ ಬರ್ವಲ್ತ?
ಆ ಇಲ್ಲ ಮಾವ, ಮಡ್ಚಕ್ ಬರಾತಿತ್ರಿ.
ತುಂಬ ನಾ ತೋರಿಸ್ತೀನಿ ತುಂಬ.
ಹ್ಮ್ ಹ್ಮ್
ಹಂಗಲ್ಲದ ಇಲ್ಲಿ ನೋಡಿ, ಬರೋಬ್ಬರಿ ನೋಡ್ಕೊ.
ಹ್ಮ್ ಹಾ
ಹಿಂಗ ಹಿಂಗ ಮಡಿಚಿ ಹಿಂಗ ಇಡ್ಬೇಕು.
ಹಾ. ಅಯ್ಯೋ, ಇಷ್ಟ ಏನ?
ಹಾ ಇಷ್ಟೇ.
ಹ್ಮ್ ಹ್ಮ್ ಮಾವ, ನಂಗೆ ಗೊತ್ತೇ ಇಲ್ಲ. ಇದ್ರಿ.
ಏನಾತ?
ನೀ ಅರ್ಬಿ ಮಾಡ್ಸೋದಾಗಿದ್ರ ನಾ ಯಾಕೆ ನಮ್ ತಂಗಿನ ಕರ್ಸ್ತಿದ್ದೆ? ನಾ ಯಾಕೆ ಆಕಿಗ್ ಬಾ ಅಂತ ಕರ್ಸ್ತಿದ್ದೆ? ನೀ ಬಾಂಡೆ ತಿಕ್ಕುದಾದ್ರ ನಾ ಯಾಕೆ ನಿನ್ ಕರ್ಸಿದ್ದೆ? ನೀ ಅರ್ಬಿ ಮಾಡ್ಸೋದ್ರ ನಾ ಯಾಕೆ ಕರ್ಸಿದ್ನಿ?
ಏ ತಡಿ, ನೀ ಅವಾಜ್ ಯಾಕೆ ಮಾಡತ್ತಿ? ನಿಂಗೆ ಮೊದ್ಲ ಆರಾಮಿಲ್ಲ, ಕುಂದ್ರ ಬಾ ಒಂದ್ ಸ್ವಲ್ಪ.
ಆರಾಮಿಲ್ಲ ಅದ್ ನನ್ಗೆ ಗೊತ್ತೈತಿ, ಯಾಕೆ ಮಾಡಕತ್ತ ನೀ ಯಾಕೆ ಹೇಳತ್ತೀಯ?
ನೋಡಿ ಇಲ್ಲಿ ಮೈ ಅಷ್ಟು ಸುಡಾತೈತಿ ನೋಡಿ, ಬಾ ಕುಂದ್ರ ಬಾ. ನಾ ಎಲ್ಲ ಹೇಳ್ಕೊಡ್ತೇನೆ ಬಾ, ನಿಮ್ ತಂಗಿಗೆ ಗೊತ್ತಿಲ್ಲ ಆಕಿಗೆ. ಸುಮ್ ಕುಂದ್ರ ಒಂದ್ 5 ನಿಮಿಷ.
ಏ ಬ್ಯಾಡ್, ನೀ ಹೇಳ್ಕೊಡ್ ಬ್ಯಾಡ, ನೀ ಹೇಳ್ಕೊಡ್ ಬ್ಯಾಡ ನೋಡು, ಹೇಳ್ಕೊಡ್ ಬ್ಯಾಡ್ ನೀ.
ಏ ಹಂಗ್ಯಾಕೆ ದೇವ್ ಬಂದಾರಂಗ್ ಮಾಡಾಕತ್ತಿ?
ನನಗೇನ್ ಹೇಳ್ಕೊಬೇಡ, ನೀ ಹೇಳ್ಕೊಡ್ ಬ್ಯಾಡ ನೋಡು. ನೀ ನಡಿ ನಡಿ.
ಆಯ್ತು ಬಿಡ.
ಮಳಿ ಮಳಿ ಮಂಚಿ ಕಕ್ಕಾಗ ಮೂರು ಮತ್ತೊಂದ್ ಅಂದಿರ ನಿನ್ನ ತಾವ್ ಇದ್ದಿದ್ದ ನೋಡು. ಬಡ ಬಡ ಮಾಡ್ಸ್ಲೇ, ಮಾಡ್ಕೇಸ್ ಮಾಡದ ಹಿತ್ಲ ಬಾಂಡೆ ತಿಕ್ಕೋಗ.
ಹ್ಞೂ ಅಕ್ಕ, ಆಯ್ತಕ್ಕ.
ಆತ, ಬಿಸಿಲು ಭಾಳ ಐತಿ ಅಲ್ಲಿ ಒಳಗೆ ಹೋಗಿ ಮಕ್ಕೋಗು.
ನನ್ ಮಕ್ಕಳದ್ ಗೊತ್ತೈತಿ, ಕುಂಡ್ರದ್ ಗೊತ್ತೈತಿ.
ಮಾಮ, ಹಿಂಗ್ ಗುಜ್ಬೇಡ. ಈಗರ ತಲೆಗೆ ಬಾಚ್ಕೊಂಡ್ ಬಂದೇನ, ಮತ್ ಮೇಕಪ್ ಹಾಳಾಗ್ತೈತಿ.
ಇರ್ಲಿ ತಗೋ, ಏನ್ ಆಗಂಗಿಲ್ಲ.
ಆ ಮಾಮ, ಹಿಂಗ್ ಗೊಜ್ಬೇಡ ಮಾಮ.
ಲಚ್ಚಿ ಲಚ್ಚಿ ನನ್ನ
ಮಾಮ, ಗೊಜ್ಬೇಡ ಮಾಮ, ಹಿಂಗ ಎಲ್ಲ ಮೈಲ್ಲ ತೋರ್ಸ್ಕೊಂಡು. ಮಾಮ, ಗೊಜ್ಬೇಡ ಮಾಮ. ಈಗ ಜಕ ಈಗ ಮಾಡಿದ್ದು ರೆಡಿಯಾಗಿ ಬಂದಿನ.
ಏನ್ ಆಗಂಗಿಲ್ಲ ತಗೋ.
ಏಯ್ ಹಿಂಗ್ ಗೊತ್ತಿಲ್ಲಲ್ಲೇ, ನಾ ತೋರಿಸ್ತೇನೆ ನೋಡಿ ಇಲ್ಲಿ. ಹಿಂಗ್ ಹುಡ್ದಾರ್ನ ಹಿಂಗ ಗೊತ್ತಬೇಕ. ಹೆಂಗ ಹೇಳ?
ಏನಾತ ನಿಂಗ?
ನೀರ್ ಹಿಂಗ ಗೊತ್ತಿದಂತ ಕಲ್ಸಾತೇನೆ. ಏಯ್ ಏನ ನಡಿ ಒಳಗ್. ಈಕಿ ಸೂಬಿ ಬಿಡ್ ಮಾವ, ಬಿಡ್ ಮಾವ ಅಂತ ಹೊಡಿಬೇಕಲ್ಲ.
ಆತಕ್ಕ.
ಓಯ್ ನೀ ಎಲ್ಲಿ ಹೊಂಟಿ? ಇಲ್ಲಿಂದ ಹೊಂಟಿ? ಮುಚ್ಕೊಂಡ್ ತಿಕ್ಕವನೆ ಕುಂಡ್ರಲೇ.
ಏನ್ ಬಾಂಡೆ ನಾ ತಿಕ್ಬೇಕ?
ನೀನ ತಿಕ್ಬೇಕ. ಆಕಿ ತಿಕ್ಕಾತ್ರಿ ಅಲ್ಲ, ನೀರ್ ಹಿಂಗಂತ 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 ಸಣ್ಣ ಅದ ಯವ್ವನ್ ಹುಡುಗ ಮಾಡ್ದಂಗ ಮಾಡಾಕತ್ತಾನ.
ಇರ್ಲಿ ಬಿಡ, ನೀ ಅಷ್ಟು ಕೈ ಮಾಡಿ ತೋರ್ಸ್ಬೇಡ.
ಯವ್ವನ್ ಹುಡುಗ ಅಟು ತಿಕ್ಕೇಸ್ ಬರೋ ಬದನ್ ತೊಳಗ್ ಬಾ. ಹೊಡಿಬಿಟ್ಟಿ ಮಾಡ್ತಾನೆ ಹಂಗ ನೋಡು. ಓಯ್ ಸೀಟಿ ಗಿಟಿ ಹೊಡಿದಂಗ ತಿಕ್ಕೊಂಡ ಬಾಣೆ ಸೀಟಿ ಹೊಡಿದ ಇನ್ನೊಂದ್ಸಲ ನೋಡಿದ್ರೆ ಗಂಟ್ಲಾಗಿ ನರನ ಕೇಳ್ತಾನೆ. ಮಾಡ್ತಾನೆ ಹೆಂಗ್ ನೋಡು. ಸೋಬಿ ಓ ಸೋಬಿ.
ಮಾವ ಹುಲಿ ಹುಲಿ ಹುಲಿ.
ಏ ಬಾಯಿ ಮುಚ್ಚಿ, ಅಲ್ಲಿ ಆ ಬ್ಯಾರೆ ಹುಲಿ ಬರ್ತೈತಿ ಮತ್ತೆ.
ಯಾಕ ಮಾಮ?
ಏನಿದು ಒಬ್ಬಾಕೆ ಬಂದಿಲ್ಲ ಅರ್ಬಿ ಒಣಗ ಹಾಕಾಕ? ನನಗೂ ಕರಿಬೇಕಲ್ಲ, ಖಾಲಿನ ಇದ್ದೇನ.
ಬ್ಯಾಡ ಅಂತ ಹೇಳಿ ನಾನು ತಗೊಂಬಂದೆ, ಅರ್ಬಿ ಒಣಗಾಕಲ್ಲ.
ಆಯ್ತು, ಅರ್ಬಿ ಒಣಗ ಹಾಕ, ನಾನು ನೋಡ್ತೇನೆ.
ಮಮ್ಮ ಇದು ಹೆಂಗ ಹಾಕುದ ನೋಡಿದ, ಹಾಕಕ್ ಬರತಿಲ್ಲ.
ಇದ
ಆ ಹಡಿವಿಟ್ಯಾ ನನ್ ತಂಗಿ ಮ್ಯಾಲ ಹೋಗ್ಯಾನ ಒಣಗ್ ಹಾಕಾಕ್ ಹೋದ್ರ ಹ್ಞೂ ನೀವು ಮ್ಯಾಲ ಹೋಗ್ಯಾನ. ಒಂದ್ ದಿನ ಒಂದಿಟ್ಟು ಹೋಗ್ಯಾನ ತಂದ ಮ್ಯಾಲ ಇಡಂತಂದ್ರ ಒಂದ್ ದಿನ ಬಡ್ಡಿ ಮಗ ತಂದಿಟ್ಟಿರ್ಕೆಲ್ಲ ಐತೆ ನಿನಗ. ಬರ್ತೇನ್ಲೇ, ಬರ್ತೇನೆ ಗಂಡ, ತಡಿಯ ಬರ್ತೇನೆ ತಡಿಯ. ಅಯ್ಯೋ ನಿನ್ ಮೊದ್ಲ ನಾಳೆ ನಿಂಗ್ ಬರ್ಬಾರ್ದು, ಬರೀ ಚಂದ ಮಲ್ಲಿ ನಿಂಗ್ ಆಗ್ಬಾರ್ದಾಗ್ಲಿ ನಿನ್ನ.
ಏ ಏನಾತ್ ಏನಾತ್ ಏನಾತ್?
ಒಂದ್ ದಿನ ನಾ ಒಗ್ಯಾನ ಹಾಕೋ, ಒಂದ್ ದಿನ ಮ್ಯಾಲ ತಂದು ಒಗ್ಯಾನ ಹಾಕಿಲ್ಲ. ಇವತ್ತ ನನ್ನ ತಂಗಿ ಒಗ್ಯಾನ ಹಾಕತ್ತ ಅಂತೇಳಿ ಮ್ಯಾಲ ಬರ್ತಿ ಅಂದ್ರೆ ಎಷ್ಟು ತಿಂಡಿರ್ಬೇಕು ನಿಂದ.
ತಡಿ ತಡಿ, ನಾ ಹೇಳೋದ್ ಕೇಳಿಸ್ಕೊ.
ಹಾ ಹೇಳ.
ಪಾಪ ಹುಡುಗಿ ನೋಡಿಲ್ಲ, ಅರ್ಬಿ ಎಷ್ಟದ ನೋಡಿಲ್ಲ, ಒಬ್ಬಾಕೆ ಒಣಗಾಕತ್ತಿದ್ಲ, ಅದಕ್ಕೆ ನಾನು ಬಂದೆ, ಒಂದ್ ಸ್ವಲ್ಪ ಕೈ ಇದು ಮಾಡಿದ್ದೆ.
ದಿನ ನಾನು ಒಬ್ಬಾಕಿನ ಹಾಕೇನಿ, ಏನ್ ನಿನ್ನ ಬಗ್ಗೆ ಏನ್ ಬರ್ತಾ ಅಂದಿ?
ನಿಂದು ಮದುವೆ ಆಗೈತಿ, ನಿಂಗೆಲ್ಲ ಗೊತ್ತೈತಿ.
ಅಯ್ಯೋ ನನ್ ತಂಗಿಗೆ ಎಲ್ಲಾನು ಕಲ್ಸಿದೆ ನಾವ. ಏಯ್ ನೀ ಎಲ್ಲೊಂಟಿ ಬಾಯಲ್ಲಿ ಮುಚ್ಕೊಂಡ್ ಬಾ. ನಮ್ ತಂಗಿಗೆ ನಾ ಎಲ್ಲಾನು ಕಲ್ಸಿದು, ನೀನ ಕಲ್ಸ್ಬೇಕಂತಿಲ್ಲ ಏನ? ನಿನಗ್ ಯಾವಕ್ಕೆ ಮ್ಯಾಲ್ ಬಾ ಅಂದಿಳ? ನಿನ್ ಬಾ ಅಂತ ಹೇಳಿದ್ ನೀನ. ನಮ್ ತಂಗಿಗೆ ಒಗ್ಯಾನ್ ಹಾಕಕ್ ಹೋಗತ್ ಮ್ಯಾಲ್ ಬಾ ಅಂತ ಅಂದಿತ್ತು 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 ಅಂತ ಹೆಚ್ಚಿ
ಸ್ವಲ್ಪ ಸಮಾಧಾನ ಸಮಾಧಾನ. ಅಯ್ಯೋ ಯಪ್ಪ,
ಅಯ್ಯೋ
ಕೊಂದು ಬಿಡ್ತೇನೆ ನಿನ್ನ.
ಅಯ್ಯೋ ಯಪ್ಪ, ಕೋಲ್ತ.
ಅಕ್ಕ, ಮಾವ ಬಿಡ ಅಕ್ಕ.
ಅಯ್ಯೋ ಅಕ್ಕ ಮಾವ ಬೀಳಕ್ಕ, ನೀ ಹಿಂಗ ನುಲಿಬೇಡ. ನೀ ನುಲಿಬೇಕಂದ್ರ ನೀನ್ ಹಿಂದಿನ ಬರ್ತಾನವ.
ಅಕ್ಕ ನಿಂಗ ಏನಾರ ಆತಂದ್ರ ನಾನ ಅಲ್ಲ ನೋಡಕ್ಕಿ ಮಾವಾಗ.
ನನಗೆ ಏನಾರ ನೀನ ನೋಡಕ್ಕಿ ಅಂದ್ರ ನನ್ನ ಆಲ್ರೆಡಿ ನೀ ಕಳಿಸ್ಬೇಕಂತ ತೀರ್ಮಾನ ಮಾಡಿದೀಯ.
ಏ
ಅಯ್ಯೋ ಹಂಗಿಲ್ಲ ಅಕ್ಕ, ಹಂಗಿಲ್ಲ.
ಮತ್ತ ಹೆಂಗ
ಮಾವಾಗ ಏನಾರ ಆತಂದ್ರ ಏನ್ ಮಾಡುದ? ನೀ ಕುತ್ತಿಗೆ ಹಿಂಗ್ ಹಿಡಿದು ಹಿಂಗ್ ಇಚ್ಚಿಗೆ ಮಾಡಾತಿ.
ತಲಿ ಯಾಕೆ ಕೆಡ್ಸ್ಕೊತಿ? ಅವ್ನು ನನ್ನ ಗಂಡದಾನ.
ಹಂಗೇನಿಲ್ಲ ಅಕ್ಕ.
ಅಲ್ಲ, ನೀ ಹೇಳಾಕತ್ತೀವ ನಿಮ್ಮ ಅಕ್ಕಗೆ, ನೀ ಕುತ್ತಿಗೆನೇ ಹಿಸ್ಕಾಕತ್ತೀವ.
ಇಲ್ಲ ಮಾವ, ಹಂಗೇನಿಲ್ಲ.
ಏ ಸರಿ ತಕ್, ಏ ಬಾ ಈ ಕಡೆ. ಮೊದ್ಲೇ ಹೇಳಾಕತ್ತಾನೆ, ಎಲ್ಲ ಹೋತದ ಇಲ್ ಬಾ. ಅವ ನನ್ ಗಂಡದಾನ ಏನ? ನೀನ ಅವ್ ಮುಟ್ಟಾಕ್ ಬಂದ್ರ ಮಾಮ ಮುಟ್ಬೇಡ್ರಿ ಏನ್ ಅನ್ಬೇಕಾ?
ಮಾಮ ಮುಟ್ಬೇಡ್ರಿ.
ಹಾ ಸನ್ನೆಕ್ ಬಂದ್ರ ಮಾಮ ನನ್ ಮುಟ್ಟಿರೋದ ನೋಡ್ರಿ ಕಪ್ಪಾಗಟ್ಟಿಗೆ ಹೊಡಿತೇನೆ ಅಂತ ಹೇಳ್ಬೇಕ.
ಹಾ ಹಾ ಮಾವ, ನಂಗ್ ಮುಟ್ಟಿದ್ರ ಅಂದ್ರೆ ನೋಡ್ ಮತ್ತೆ ಕಪಾಳ ಗಟ್ಟಿಗೆ ಹೊಡಿತೀನಿ.
ಹಾ ಹಿಂಗ ಇರ್ಬೇಕ.
ಹ್ಮ್ ಹ್ಮ್
ಅಪ್ಪಿ ತಪ್ಪಿ ಅವ್ನ ಸನ್ನೆಕ್ ಹೋಗುದು ಮಗ್ಳ ಕುಂದ್ರೋದು ಮಾಡಿದಿ ತಂಗಿ ಅನ್ನದ ನೋಡ್ದನೆ ನಿನ್ ಕುತ್ತಿಗೆ ಹೆಚ್ಚಿ ಕೇಸ ಗಟ್ರಾಗ ಚಲ್ತಾನ ಹುಷಾರ.
ಹ್ಮ್ ಹ್ಮ್ ಇಲ್ಲ ಇಲ್ಲಕ್ಕ, ಇಲ್ಲಕ್ಕ, ಇಲ್ಲ ಇಲ್ಲ ತಾಯಿ.
ಏನ ಮುಗೀತ?
ಮುಗೀತ, ನಡಿ ಹೋಗು.
ಒಗ್ಯಾನೆಲ್ಲ ಒಣಗ ಹಾಕಿ ಒಣಗಿಸಿ ಕ್ಯಾಸ್ ತಗೊಂಡ್ ಬಾ.
ಏ ಒಗ್ಯಾನ ಒಣಗ ಹಾಕ, ಬಾಂಡೆ ತಿಕ್ಕ, ಕಸ ಹೊಡಗ, ನಿಮ್ ತಂಗಿ ಮಾಡ್ತಿರ್ತಾವ, ನಾನು ನಡಕ್ ಬರ್ತೀನಿ, ಬಂದ ನನಗ ಹಚ್ತೇನೆ ಕೆಲಸ ಎಲ್ಲ.
ನಿನಗ್ ಯಾವಕಿ ಬಾ ಅಂದಿಲ್ಲ ನಡಕ?
ನೀ ಒಂದ್ ಕೆಲಸ ಮಾಡ್ತಿ, ಆರಾಮಿಲ್ಲ ನಿಂಗ, ಒಂದ್ ಎರಡ್ ದಿನ
ಹೌದು ನನ್ಗ ಆರಾಮಿಲ್ಲ.
ನನ್ಗ ಆರಾಮಿಲ್ಲ.
ಮಕ್ಕೊಂಬ
ಈಗ ನೀನ ಏನ್ ಮಾಡ್ತಿ ಹೇಳ?
ಬಾ, ಹೋಗುನ್ ಬಾ.
ಓಯ್, ಅಷ್ಟು ಒಗ್ಯಾನ ಒಣಗಾಕ್ಸ, ಅಟ್ಟು ಒಣಗಿಸ್ಕೊಂಡ್ ತಗೊಂಡ್ ತಳಗ ಬರ್ತಿ.
ನೀನ ಮಾಡೋದೆಲ್ಲ.
ಬಿಡಾಕ್ ಯಾವಾಕಿ ನೀನು? ಏ ನೀ ನಡೆಯುವ ತಳಗ.
ಮಾಮ
ನೀವೇನ್ ಮಾಡ್ತೀರಿ ಹೇಳಿ ಈಗ?
ಹಾ.
ಅಷ್ಟು ಎಲ್ಲ ಒಗ್ಯಾನ ಒಣಗಿಸ್ಕೊಂಡ ಮಡ್ಚ್ಕೊಂಡ್ ತಗೊಂಬಂದ್ ಕ್ಯಾಸ ಎಲ್ಲಿಡ್ತೀರಿ?
ಎಲ್ಲಿ ಇಡ್ಬೇಕು?
ಟ್ರೆಜ್ರಾಗ ಇಡ್ತಿ ತಗೋ. ಅದ್ರಾಗ ಒಂದ್ ಒಗ್ಯಾನ ಏನಾರ ಮಿಸ್ ಮಾಡ್ಕೊಂಬಂದಿ ಮಗನ ಗುದ್ದೆ ಬ್ಯಾಗಿನ ಹಲ್ಲ ಉದುರ್ಸ್ತೇನಿ. ಇಲ್ಲೇ ಅದೇನಿ.
ನಮ್ದು ಧಾರವಾಡ.
ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆ ಕೆಟ್ಟ ತುಂಬ ಲಾಸ್ಟ್ ಟೈಮ್ ತುಂಬ ಈ ಕಡೆ ಹೊಳ.
ಮಾವ ಹಂಗೆಲ್ಲ ಮಾಡ್ಬೇಡ, ಕಿವಿ ನೂತೈತಿ.
ಒಂದ್ 5 ನಿಮಿಷ ನಿನ್ ಕೂಡ ಮಾತಾಡ್ಬೇಕಂದ್ರ ನಿಮ್ಮ ಅಕ್ಕ ಬಿಡಂಗಿಲ್ಲ. ಎಕ್ಕಡಿಂತ್ರ ದೇವ್ ಬಂದಾಗ ಬಂದ ಬಿಡ್ತಾಳ. ಆಕಿ ಏನಿಲ್ಲ, ರಾತ್ರಿ ಮಕ್ಕೊಂಡಿರ್ತಾಳಲ್ಲ, ತಲೆ ಹೋಗಿ ಒತ್ತಿಗೆ ಸಾಯಿಸ್ಬಿಡ್ಬೇಕು.
ಯಾಕೆ ನಿಂಗ್ ಬೇಡ ಸಾಯಿಸಿದ್ರ?
ಆಕಿದ್ರ ನಮ್ಗೆ ಮಾತಾಡಕ್ ಬಿಡಂಗಿಲ್ಲಲ್ಲ.
ಮಮ್ಮ ಅಕ್ಕನ್ಕಿಂತ ನಾನ ಚಂದ ಕಾಣ್ತೇನಲ್ಲ.
ಆಕೆಲ್ ಚಂದ ಅದಾಳ. ಛೇ, ನನ್ಗೆ ಮೊದ್ಲೇ ಒಂದ್ ಚಾನ್ಸ್ ಸಿಕ್ಕಿತ್ತಂದ್ರ ನಿಮ್ಮ ಅಕ್ಕನ್ ಬಿಟ್ಟು ನಿನ್ಗ ಮಾಡ್ಕೊಂತಿದ್ದೆ ನಾ.
ಹೌದ್ ಮಾವ.
ಹೌದಾ?
ತಗೋ ಇನ್ನೂ ಸ್ವಲ್ಪ ಪೌಡ್ರ್ ತಗೋ, ಹಚ್ ಡಬ್ಬಿ ಅಲ್ಲಿ ಐತಿ.
ಅಲ್ಲ, ಅದ ಹೋದ ತಿಂಗಳ ಕರಿ ಅಂತ ಹೇಳಿದ್ದೆ ನಿಮ್ಮ ಅಕ್ಕಗ. ಈಗೇನ ಆರಾಮಿಲ್ಲ ಅಂತ ಹೇಳಿ ಕರ್ದಾಳ.
ಮತ್ ಕರಿಬೇಕು ಬೇಡ.
ಈಗ ಒಂದು ಕೆಲಸ ಮಾಡಿ, ಒಂದು ತಿಂಗಳು ಇರ್ತೀಯಲ್ಲ, ನಿಮ್ಮ ಅಕ್ಕನ ಕಡೆಯಿಂದ ಸ್ವಲ್ಪ ದೂರ ಇದ್ಬಿಡ್ನಿ. ಮತ್ತೆ ಆಕಿ ಒಂದಕ್ಕೆ ಎರಡು ಹಚ್ಚಿ ಏನಾರು ನಿನ್ನ ತಲೆಗೆ ತುಂಬಿಡ್ತಾಳ.
ಹೌದಾ
ಅದೆಲ್ಲ ತಲೆಗೆ ತಗೋಬೇಡ.
ಮಾವ? ಅಕ್ಕ
ಅಕ್ಕ, ನಿಮ್ಮ ಅಕ್ಕನ ಹೆಸರು ತೆಗಿಬೇಡ. ಆಕಿ ಹೆಸರು ತೆಗಿದ ಎಲ್ಲ ಪಿತ್ತ ನೆತ್ತಿಗೆ ಇರ್ತೈತಿ ನಂಗೆ. ಆಕಿ ಎಲ್ಲರೂ ಹೊರದು ಒಗಿಬೇಕು ಅನಸ್ತೈತಿ.
ಮಾವ
ಆಕಿ ಮಕ ನೋಡಿದ್ರೆ ಎಲ್ಲ ಉರಿತೈತಿ ನೋಡ.
ಮಾವ
ಹಾ, ಅದೇ ಹೇಳತ್ತೇನ ನಾ. ಆಕಿ ಎದಕ್ಕರು ಮಾಡ್ಕೊಂಡ್ಯಪ್ಪ ನೀ?
ಎದಕ್ ಮಾಡ್ಕೊಂಡಿದ್ದಿ ನಂಗ?
ನೀ ಯಾವಾಗ ಬಂದಿ?
ನೀ ಯಾವಾಗ ಫಸ್ಟ್ನೇ ಡೈಲಾಗ್ ತಗೊಂಡಿದ್ದಲ್ಲ ಅವಾಗ ಬಂದೆ ನಾನು.
ಅಯ್ಯಪ್ಪ,
ಮಗನ ಹೊಟ್ಯಾಗ ಇಟ್ಟುಕೊಳ್ ಹೊಟ್ಯಾಗ ಹೋಗುದಿಲ್ಲ ನಿನಗ.
ಆರಾಮ ಆರಾಮ ಆರಾಮ.
ನನ್ನ ಹೊಡೆದು ಬುಟ್ಟಿ ತುಂಬ್ತೀನಿ ನೀನ.
ಏ, ಹಂಗ ಹೇಳ,
ಕುತ್ತಿಗೆ ಹೆಚ್ಚಿಗೆ ಸಾಯ್ತಿ, ಕೈ ಹಿಡಿದು ತಿರುಗಿರ ಮುರಿದೋಗ್ತಾವ ನಿನ್ ಕೈಗಳ.
ಸ್ವಲ್ಪ ಹಗುರ್ ಹೇಳ.
ನಿಮ್ಮಂತ ನೋಡಕ್ ಚಂದಿಲ್ಲ. ನೀ ಫಸ್ಟ್ ಚಾನ್ಸ್ ಕೊಟ್ಟಿದ್ರೆ ನಿನ್ನ ಮಾಡ್ಕೋತೀನಿ ಮಾತ್ರ ಕರ್ದು ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅದ್ ಹೇಳಾಕತ್ತಿಲ್ಲ. ಏ
ಇನ್ನ 5 ನಿಮಿಷಕ್ಕೆ ಮನ್ಯಾಗ ಇರದಂಗ
ಏ, ನನ್ ಮಾತ್ರ
ಕುಂಡ್ರಿ ಇಲ್ಲಿ, ಬಾಳ ದಿಮಾಕ್ ಮಾಡಕ್ ಹೋಗ್ಬೇಡ. ಏ ಬಾಯ್ಲೆ,
ಅಲ್ಲ, ಒಂದ್ ಸ್ವಲ್ಪ ನನ್ ಮಾತ್ರ ಕೇಳ.
ನಿನ್ನ ನನ್ನ ಸೇವೆ ಮಾಡಕ್ ಕರ್ಕೊಂದಿನ ಅಥವಾ ನನ್ ಗಂಡನ ಕರ್ಸಿನ ನಿನ್ನ ಸೇವೆ ಮಾಡ್ಸಕ್ ಕರ್ಸಿನ?
ಅಕ್ಕ ಮಾವನ ಬಂದಿದ್ದ ಹಚ್ಚಿದ ಪೌಡ್ರ್.
ಆಕಿಗೇನ್ ಹೇಳತ್ತಿ?
ಅಕ್ಕಿಗೇನ್ ಹೇಳತ್ತಿ?
ಹ್ಮ್ ಹ್ಮ್
ಈ ಮಾತ್ ನೀ ನನಗೆ ಹೇಳಕತ್ತಿ?
ಸುಳ್ಳ ನನ್ ತಲೆ ಕೆಡ್ಸಕ್ ಹೋಗ್ಬೇಡ. 10 ನಿಮಿಷ ಟೈಮ್ ಕೊಡ್ತಾನೆ ನಿನಗೆ. ಹೆಂಗ್ ಬಂದಿಲ್ಲ ಬಾಯ್ ಮುಚ್ಕೊಂಡ್ ಹೋಗ್ ನೋಡ.
ಏ, ಆಕೆ ಹೋಗ್ಕಾಳ?
ಆಕೆ ಹೋಗ್ತಾ ಅಂತಂದ್ರ ನಾ ಹೋಗ್ಬೇಕಾ?
ಅಲ್ಲ, ನಾನು ಬಂದಾಗಿಂತ್ರ ನೋಡಾತೇನಿ, ನಿಂಗೆ ಎಷ್ಟು ಸೊಕ್ಕ ಎದ್ದೈತಿ ನಿಂಗ.
ಸೊಕ್ಕ ನನಗಿಲ್ಲ. ಆಕಿ ಬಂದಾಗಿಂದ ನಾಟಕ ನೀವ್ ಮಾಡಕತ್ತೀರಿ, ನಾನಲ್ಲ.
ಅಕ್ಕ ಬಾವ ಸುಮ್ನಿರ್ರಿ.
ನಾಟಕ ಗೀಟಕ ಹೇಳ್ಬೇಡ.
ಏನ್ ಮಾಡಕತ್ತೀರಿ ನೀವೀಗ?
ಏ, ನಾನು ನೋಡೇ ನೋಡಾಕತ್ತೀನಿ, ಬರೇ ಸಂಶಯ ಪಡುದಾತಲ್ ನಿಂದ.
ಐ
ಮತ್ ನೀ ಯಾಕೆ ಹಿಂದಿಂದ ಹೊಂಟಿದಿ?
ನಿನ್ನಿಂದ ಹೊಂಟಿಲ್ಲ, ಏನೋ ಪ್ರೀತಿ ಒಂದ್ ಸ್ವಲ್ಪ ಸೊಸಿ ಅದಾಳ ಅಂತ ಹೇಳಿ ನೀ ಅದ ಬ್ಯಾರೆ ತಿಳ್ಕೊಬೇಡ.
ಅಕ್ಕಿ ಕೊಡು ವಯಸ್ಸಿಗೆ ಬಂದಾಳ. ನೀ ಯಾ ಕಡೆಯಿಂದ ಬಂದಿ ನೋಡ. ನೀ ಬಂದಾಗಿಂದ ಮನ್ಯಾಗ ನನ್ ಗಂಡಗೆ ನಂಗ ಜಗಳ ಹತ್ತೈತಿ. ತಂಗಿ ಅಂತ ಕಸಿದ ತಪ್ಪಾಗೈತ್ ನನ್ನ.
ಏನ್ ಬಾಯಿ ಬಂದಿದ್ದ ಹೇಳಾತಿಯಲ್ಲ.
ಅಕ್ಕ, ನೀ ನಮ್ ಸಲುವಾಗಿ ಜಗಳ ಆಡಕ್ ಹೋಗ್ಬೇಡಕ್ಕ. ಅಂತ ಭಾವನೆ ಇಲ್ಲ ನಂಗ ಭಾವ ಬಗ್ಗೆ. ಇನ್ನ ನಾ ಹೋಗ್ತೇನೆ, ನಂಗ್ ತಪ್ಪಾಗೈತಿ ಇನ್ನ.
ತಪ್ಪಾಗೈತಂತ ಏನ್ ಕೇಳೋದ್ ಬೇಕಾಗಿಲ್ಲ ನನಗ. ಹೋಗ್ ಇಲ್ಲಿಂದ ನೀ.
ನೋಡು, ಸಿಟ್ಟು ಮಾಡಿದಿ, ಹೆಂಗ್ ಹೋದ್ಲು ನೋಡಕ್ಕೆ.
ಹೋಗ್ಲಿ ತಗೋ. ಆರಾಮಿಲ್ಲ ಅಂತೇಳಿ 8 ದಿನ ಅಂತ ಹೇಳಾಕತ್ತಿ. ಒಂದ್ ದಿನ ಒಂದ್ ಕಪ್ ಚಾ ತಂದ್ ಕೊಟ್ಟಿಲ್ಲ.
ಅಲ್ಲ, ನಾ ಚಾ ಮಾಡ್ತೀನಿ ಅಂತ ಹೇಳಿದ್ರೆ ನೀನ ಏನ್ ಹೇಳಿದಿ? ತಂಗಿ ಬರತ್ತಾಳ ಊರ್ಲಿಂತ್ರ, ಆಕಿ ಎಲ್ಲ ಮಾಡ್ತಾಳ ಮನ್ಯಾಗಿನ ಕೆಲಸ ಅಂತ ಹೇಳಿದಿ.
ನಾನ್ ನಿನಗ್ ತ್ರಾಸ ಆಗ್ತದಂತ ನನ್ ತಂಗಿನ ಕರ್ಸಿನಿ. ಆದ್ರೆ ನೀನ ಹೊಳ್ಳಿ ಅಕ್ಕಿ ನಿನ್ನ ಬೆನ್ನ ಹತ್ತಾಕತ್ತಿದಿ.
ಈಗ ಹೋಗ್ಲಿ ಬಿಡ, ನಿಮ್ ತಂಗಿ ಸಲುವಾಗಿ ನಾ ಯಾಕೆ ಜಗಳ ಮಾಡೋದೆ?
ನಾನು ಅದನ್ನ ಹೇಳಕತ್ತಾನ. ನೀವ್ ನಮ್ ತಂಗಿ ಸಂಬಂಧ ನಾನು ನೀವ್ ಯಾಕೆ ಜಗಳ ಮಾಡೋದ?
ಚಾ ಕುಡಿತಿ? ನಡಿ, ನಾನು ಮಾಡ್ತೀನಿ ಬಾ.